ಸ್ವಾಗತ ಆಪ್ ಸಭಿ ಕಾ ಆರ್ ಒನ್ ನ್ಯೂಸ್ ಮೇ ಮೈ ಆಪ್ ಕೆ ಸಾಥ್ ಸಾಬೀರ್ ಮುಖಾಶಿ ಮಾಧ್ಯಮದ ಎಲ್ಲ ಮಿತ್ರರಿಗೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಮಾಡಲಿಕ್ಕೆ ತಮ್ಮನ್ನು ಆಹ್ವಾನ ಮಾಡಿದ್ದೇನೆ ತಾವೆಲ್ಲರೂ ಕೂಡ ಆಗಮಿಸಿದ್ದಕ್ಕೆ ನನ್ನ ಪರವಾಗಿ ನಮ್ಮ ಪಕ್ಷದ ಪರವಾಗಿ ನಿಮಗೆ ತುಂಬ ಹೃದಯದ ಸ್ವಾಗತವನ್ನು ಮಾಡ್ತೇನೆ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ಉಪಸ್ಥಿತರಿರ್ತಕ್ಕಂಥ ಡಾಕ್ಟರ್ ಮಾತೇಶ್ ಅವರನ್ನು ಚಂದ್ರಕಾಂತ್ ಶೆಟ್ಟಿ ಅವ್ರನ್ನು ಕೂಡ ಸ್ವಾಗತವನ್ನು ಮಾಡ್ತೇನೆ ಇವತ್ತು ಲೋಕಸಭೆಗೆ ನಾನು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಇವತ್ತು ಚುನಾವಣೆಯ ಪ್ರಚಾರದ ಕೊನೆ ಆಯ್ಕೆ ಆದರೆ ನಮ್ಮ ದೃಷ್ಟಿಕೋನ ಏನಿರಬೇಕು ನಾವು ಲೋಕಸಭೆಗೆ ಆಯ್ಕೆ ಆದಮೇಲೆ ಈ ಜಿಲ್ಲೆಗೆ ನಾನು ಏನು ಮಾಡಬಲ್ಲೆ ಅಂತಕ್ಕಂಥದ್ದು ಹೇಳುವ ಅಗತ್ಯ ಕೂಡ ಬಹಳ ಇದೆ ಸುಮ್ಮನೆ ಲೋಕಸಭಾ ಸದಸ್ಯನಾಗಿ ಹೋಗ್ತೀನಿ ಅನ್ನೋದಕ್ಕಿಂತಲೂ ನಾನು ಯಾತಕ್ಕಾಗಿ ಅಲ್ಲಿ ಹೋಗ್ತಾಯಿದ್ದೀನಿ ನಂದು ಏನು ಕೆಲಸ ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ ಅಂಥ ವಿಚಾರಗಳನ್ನು ಇಲ್ಲಿವರೆಗೆ ಇಂದಿನ ಲೋಕಸಭಾ ಸದಸ್ಯರು ಯಾವುದೇ ವಿಜನ್ಗಳನ್ನು ಇಟ್ಕೊಂಡು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿಲ್ಲ ಆದರೆ ನಾನು ಹತ್ತು ವಿಜನ್ಗಳನ್ನು ಇಟ್ಕೊಂಡು ಎದುರಿಗೆ ಬಂದಿದ್ದೇನೆ ಒಂದೊಂದು ವಿವರಣೆಗಳನ್ನು ಎಕ್ಸ್ಕ್ಲೂಸಿವ್ ಆಗಿ ಇದಕ್ಕೆ ಮಾತ್ರ ಸೀಮಿತವಾಗಿ ಇವತ್ತು ಈ ಗೋಷ್ಠಿಯನ್ನು ನಡೆಸಲಿಕ್ಕೆ ನಾನು ಬಯಸಿದ್ದೇನೆ ಬೇರೆ ಯಾವುದೇ ವಿಚಾರಗಳನ್ನು ಈ ಇದರಲ್ಲಿ ಕ್ಲಬ್ ಮಾಡಲಿಕ್ಕೆ ಹೋಗೋದಿಲ್ಲ ಅದಕ್ಕೆ ನಾನು ಸಪ್ರೇಟಾಗಿ ಇನ್ನೆರಡು ಮೂರು ದಿವಸ ಎರಡು ದಿವ್ಸ ಬಿಟ್ಟು ಕಾಂಗ್ರೆಸ್ ಆಫೀಸ್ನಲ್ಲಿ ಒಂದು ಮೀಟಿಂಗ್ ಕರಿತೇನೆ ಅದಕ್ಕೆ ತಮ್ಮ ಮಾಧ್ಯಮದ ಗೋಷ್ಠಿಯನ್ನು ಮಾಡ್ತೇನೆ ಆದರೆ ಇವತ್ತು ಮಾತ್ರ ನನ್ನ ವೀಸನ್ ಏನಿದೆ ನಾನು ಏನು ಮಾಡಬಲ್ಲೆ ಬಿಜಾಪುರಕ್ಕೆ ಅಂತಕ್ಕಂಥದ್ದಕ್ಕೆ ಮಾತ್ರ ಸೀಮಿತ ಇಟ್ಕೊಂಡು ಇವತ್ತು ನಡೆಸ್ತಾಯಿದ್ದೆ ಮೊದಲೇದಾಗಿ ನೀರಾವರಿಗೆ ಸಂಬಂಧಪಟ್ಟಂಥ ವಿಚಾರ ಈ ದಶಕಗಳಿಂದಲೂ ನನಗೆ ನೆಗೆಗುದಿಗೆ ಬಿದ್ದಿರ್ತಕ್ಕಂಥ ಕೃಷ್ಣ ಮೇಲ್ದಂಡೆಯ ಯೋಜನೆಯನ್ನು ಪೂರ್ಣಗೊಳಿಸಿ ಬಿಜಾಪುರ ಜಿಲ್ಲೆಯನ್ನು ಸಮಗ್ರ ನೀರಾವರಿಗೆ ಒಳಪಡಿಸಲು ಅಗತ್ಯ ಇರುವ ಕೇಂದ್ರ ಸರ್ಕಾರದ ಎರಡು ಸಾವಿರದ ಹತ್ತರಿಂದ ನೆಗೆಗುದಿಗೆ ಬಿದ್ದಿರುವ ಬ್ರಿಜೇಶ್ ಕುಮಾರ್ ತೀರ್ಪು ಗೆಜೆಟ್ ನೋಟಿಫಿಕೇಷನ್ಗೊಳಿಸಿ ರಾಷ್ಟ್ರೀಯ ಯೋಜನೆಯನ್ನಾಗಿ ಘೋಷಣೆ ಮಾಡ್ತಕ್ಕಂಥದ್ದು ಮದನೇದು ಅದರ ಜೊತೆಗೇ ಆಲ್ಮಟ್ಟಿ ಆನೆಕಟ್ಟು ಎತ್ತರಿಸಿ ನೂರ ಮೂವತ್ತು ಟಿ ಎಮ್ ಸಿ ನೀರು ಬಳಸಿ ವಿವಿಧ ನೀರಾವರಿ ಯೋಜನೆಗಳ ಮೂಲಕ ಬಿಜಾಪುರ ಜಿಲ್ಲೆಯಲ್ಲಿ ಹತ್ತು ಲಕ್ಷ ಎಕರೆ ಭೂಮಿಯನ್ನು ನೀರಾವರಿಗೆ ಒಳಪಡಿಸಿ ಸಮೃದ್ಧಿಗೊಳಿಸುವುದು ಎರಡನೇದು ವಿಜಯಪುರದಿಂದ ಸಂಚರಿಸೋ ರಾಜಧಾನಿ ಬೆಂಗಳೂರು ವಾಣಿಜ್ಯ ನಗರ ಮುಂಬೈಗೆ ಹಾಗೂ ಹೈದರಾಬಾದ್ಗಳಿಗೆ ರಾತ್ರಿ ಹೊರಟು ಬೆಳಗ್ಗೆ ತಲುಪುವಂತೆ ರೈಲ್ವೆ ಸ ರೈಲ್ವೆ ಸಂಚಾರ ಕ್ರಮಬದ್ಧವಾಗಿ ಒದಗಿಸೋದು ಮೂರನೇದು ಈಗ ರೆಡಿಯಾಗಿ ರೆಡಿಯ ಹಂತದಲ್ಲಿರ್ತಕ್ಕಂಥ ಬಿಜಾಪುರದ ವಿಮಾನ ನಿಲ್ದಾಣ ಆರಂಭಗೊಂಡ ನಂತರ ರಾಷ್ಟ್ರದ ರಾಜಧಾನಿ ದೆಹಲಿ ರಾಜಧಾನಿ ಬೆಂಗಳೂರಿಗೆ ಸಂಪರ್ಕ ಸಮಯೋಚಿತವಾಗಿ ಕಲ್ಪಿಸೋದು ಹೆದ್ದಾರಿಗಳು ಬಿಜಾಪುರ ನಗರವನ್ನು ಸಂಪರ್ಕಿಸುವ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಎಲ್ಲ ಕಡೆ ರೈಲ್ವೆ ಮೇಲ್ಸೇತುವೆ ಹಾಗೂ ರಸ್ತೆ ಮೇಲ್ಸೇತುವೆ ನಿರ್ಮಿಸುವುದು ಮತ್ತು ಹೆದ್ದಾರಿಗಳಿಗೆ ಹೆಚ್ಚಿನ ಅನುದಾನ ಒದಗಿಸಿ ದುರಸ್ತಿಗೊಳಿಸಿ ಸುಧಾರಿಸುವುದು ಆರು ಕೃಷಿ ತೋಟಗಾರಿಕೆ ಕೇಂದ್ರ ಕೃಷಿ ಇಲಾಖೆಯಿಂದ ತೋಟಗಾರಿಕೆ ಬೆಳೆಗಾರಿಕೆ ನೆರವಾಗಲು ರಾಷ್ಟ್ರೀಯ ದ್ರಾಕ್ಷಿ ಸಂಶೋಧನಾ ಕೇಂದ್ರದಿಂದ ತೋಟಗಾರಿಕೆ ವಿವಿಧ ತಳಿಗಳನ್ನು ಅಭಿವೃದ್ಧಿಪಡಿಸುವ ಫಾರ್ಮ್ ಆರಂಭಿಸುವುದು ಏಳು ಐತಿಹಾಸಿಕ ವಿಜಯಪುರ ನಗರದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಐ ಆರ್ ಟಿ ಐ ಐ ಎಮ್ ಮತ್ತಿತರ ಕೇಂದ್ರಗಳನ್ನು ಆರಂಭಿಸಲು ಪ್ರಯತ್ನ ಮಾಡ್ಬೋದು ಪ್ರವಾಸೋದ್ಯಮ ಎಂಟು ಐತಿಹಾಸಿಕ ವಿಜಯಪುರದಲ್ಲಿ ದೆಹಲಿಗೆ ಹೊರತುಪಡಿಸಿದರೆ ಅತಿ ಹೆಚ್ಚು ಸ್ಮಾರಕಗಳಿವೆ ಇಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಆದರೆ ಜಿಲ್ಲೆಗೆ ಆರ್ಥಿಕ ಚೈತನ್ಯ ಒದಗುತ್ತದೆ ಈ ಹಿನ್ನೆಲೆಯಲ್ಲಿ ಬಿಜಾಪುರ ನಗರವನ್ನು ವಿಶ್ವ ಪ್ರವಾಸೋದ್ಯಮದ ನಕ್ಷೆಯಲ್ಲಿ ಸೇರ್ಪಡಿಸಗೊಳಿಸ್ ಸೇರ್ಪಡಿಸೋದು ಕ್ರೀಡೆ ದೇಶದಲ್ಲಿ ಪಂಜಾಬ್ ಹೊರತುಪಡಿಸಿದರೆ ಸೈಕ್ಲಿಂಗ್ ಕ್ರೀಡೆಗೆ ವಿಜಯಪುರ ಜಿಲ್ಲೆ ಹೆಸರುವಾಸಿಯಾಗಿದ್ದು ಕೇಂದ್ರ ಸರ್ಕಾರದ ಕ್ರೀಡಾ ಪ್ರಾಧಿಕಾರದ ನೆರವಿನಿಂದ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾ ಸಂಕಿರಣ ನಿರ್ಮಿಸುವುದು ಈ ಹತ್ತು ವಿಜನ್ಗಳನ್ನು ಇಟ್ಟುಕೊಂಡು ಇವತ್ತು ನಾನು ಲೋಕಸಭೆಗೆ ಸ್ಪರ್ಧೆ ಇದ್ದೇನೆ ನಾನು ಆಯ್ಕೆ ಆದರೆ ಖಂಡಿತ ಇವೆಲ್ಲಗಳ ಪರಿಣಾಮಕಾರಿ ಅನುಷ್ಠಾನಗೊಳಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅಂತಕ್ಕಂಥ ಭರವಸೆಯೊಂದಿಗೆ ಇವತ್ತು ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ ಈ ಕಾರಣಕ್ಕಾಗಿ ಜಿಲ್ಲೆಯ ಜನ ನನಗೆ ಮತ ಕೊಡಬೇಕು ಬದಲಾವಣೆ ಮಾಡಬೇಕು ನೀವು ಯಾವುದೇ ನಿರಂತರವಾಗಿರ್ತಕ್ಕಂಥ ನೀರು ನಿಂತ ನೀರಿನ ಜೊತೆಗೆ ಇರಬಾರ್ದು ಹರಿವ ನೀರಿನ ಜೊತೆಗೆ ಜನ ಬಾಗಿ ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ ಹೊಸ ಬದಲಾವಣೆಗೆ ತಾವು ಆಶೀರ್ವಾದ ಮಾಡಬೇಕು ಜಿಲ್ಲೆಯ ಜನತೆಯನ್ನು ಕೇಳಿ ಏಳನೇ ತಾರೀಕಿಗೆ ನಡೀತಕ್ಕಂಥ ಏನು ಚುನಾವಣೆ ಇದೆ ಆ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರ್ತಿಗೆ ಅಮೂಲ್ಯವಾದ ಮತವನ್ನು ನನಗೆ ಕೊಡಬೇಕು ಅಂತ ಹೇಳಿ ಬಿಜಾಪುರ ಜಿಲ್ಲೆಯ ಜನತೆಗೆ ನಾನು ನನ್ನ ತಮ್ಮ ಮಾಧ್ಯಮದ ಮೂಲಕ ಅತ್ಯಂತ ಕಳಕಳಿ ವಿನಂತಿಯನ್ನು ಮಾಡಿಕೊಂಡು ಈ ಗೋಷ್ಠಿಯನ್ನು ಮುಗಿಸ್ತೇನೆ ಎಲ್ಲ ಮುಗ್ದು ಆದರೆ ಈ ಇವತ್ತೇನು ನಾ ಬೇರೆ ಕ್ಲಬ್ ಮಾಡೋಂಗಿಲ್ಲ ಇದು ಎಕ್ಸ್ಕ್ಲೂಸಿವ್ ಆಗಿ ಈ ನಾನು ಏನು ಮಾಡ್ ಯಾಕೆ ಇಲೆಕ್ಷನ್ ನಿಲ್ತಾ ಇದ್ದೀನಿ ಏನು ಮಾಡ್ತೀನಿ ಮಾತ್ರ ಸೀಮಿತವಾಗಿ ನೀವು ಏನು ಕೇಳ್ತೀರಿ ನಾನು ಇನ್ನು ಎರಡು ದಿವ್ಸ ಕಾಂಗ್ರೆಸ್ ಆಫೀಸ್ನಾಗ ಮತ್ತೊಮ್ಮೆ ತಮ್ಮ ಮಾಧ್ಯಮಗೋಷ್ಠಿ ಕಲಿತೀನಿ ಹೋಗ್ತಾವೆಲ್ಲ ಪ್ರಶ್ನೆ ಕೇಳ್ಬೋದು ಹ್ಞೂ ಕೇಂದ್ರ ಸರ್ಕಾರ ಇದ್ರೆ ಮಾಡಬಹುದು ಅಂತ ನೋಡ್ರಿ ಈಗ ಯಾವ ಹೋರಾಟಗಳು ಪರಿಣಾಮಕಾರಿಯಾಗಿ ನಾವು ಕೇಂದ್ರದ ಮೇಲೆ ಒತ್ತಡ ಹಾಕಿದ್ರೆ ಇವು ಜಾರಿಗೊಳ್ಳಿಕ್ಕೆ ಯಾವ ಸರ್ಕಾರ ಇದ್ರೂ ಕೂಡ ಮಾಡ್ಬೋದು ಒಬ್ಬ ಲೋಕಸಭಾ ಸದಸ್ಯನ ಇಚ್ಛಾಶಕ್ತಿಯನ್ನು ಅವಲಂಬನೆ ಅವಲಂಬಿಸಿರ್ತಾರೆ ಇವತ್ತು ಅನೇಕ ಕಡೆ ಇವತ್ತು ಪರಿಣಾಮಕಾರಿಯಾಗಿ ಮಾತನಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ವಿರೋಧ ಪಕ್ಷದ ಅನೇಕ ಜನ ಸಂಸತ್ ಸದಸ್ಯರು ಕೂಡ ದೊಡ್ಡ ಇದಕ್ಕಿಂತಲೂ ಹೆಚ್ಚಿನ ಕೆಲಸ ಮಾಡಿಸಿದ್ದಾರೆ ಅದಕ್ಕಾಗಿ ಒಂದೇ ಸರ್ಕಾರ ನಮ್ಮದೇ ಸರ್ಕಾರ ಬೇಕು ಗೊತ್ತಿಲ್ಲ ಬಟ್ ಭವಿಷ್ಯದ ದೃಷ್ಟಿಯಿಂದ ಇವತ್ತು ಎನ್ ಡಿ ಎಸ್ ಇಂಡಿಯಾ ಒಕ್ಕೂಡ ಸರ್ಕಾರ ಖಂಡಿತವಾಗಿ ಬರ್ ಇದೆ ಅಂತಕ್ಕಂಥ ವಿಶ್ವಾಸ ಇದೆ ಹೌದು ನೋಡಿರಿ ಪ್ರಯತ್ನ ಮಾಡ್ಬೋದು ಆಗ್ತೈತೆ ಇಲ್ಲದೇ ಒಂದು ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛಾಪಣ ಆಗಲ್ಲ ಯಾಕಂದರೆ ಶಿಂದಿ ಮತ್ತು ಇಂಡಿ ನವಾಬ್ ಆಡಳಿತಕ್ಕೆ ಪ್ರದೇಶ ಪ್ರದೇಶದ ಮೊದಲ ಅವುಗಳನ್ನು ನಾವು ತೆಗೆದುಕೊಳ್ಬೋದಾಗಿತ್ತು ಆ ಪ್ರಯತ್ನ ಮಾಡ್ಬೋದಾಗಿತ್ತು ಈಗ ಇರ್ತಕ್ಕಂಥ ಶಾಸಕರು ಅಂತ ಹೇಳಲಿಕ್ಕೆ ಸಂಸದರು ಕ್ಷಮಿಸಬೇಕು ಸಂಸದರು ಆ ಕೆಲಸ ಮಾಡಬೇಕಾಗಿತ್ತು ಅವಾಗ ಅವ್ರು ಮಾಡಿದ ಖಂಡಿತವಾಗಿ ಕೂಡ ಅದು ಸೇರ್ತಿತ್ತು ಅದ್ರ ಬಗ್ಗೆ ಈ ಇವತ್ತಿನ ಇದರಲ್ಲಿ ಬೇಡ ಮತ್ತು ನಾನು ನಾಡದೆ ನೀವು ಕರಿತೀ ಕರಿತೀನಿ ಅವಾಗ ತಾವೆಲ್ಲ ಕೂಡ ಕೇಳ್ಬೋದು ನೋಡಿರಿ ಜನಸ್ಪಂದನೆ ಹರ್ಷದಾಯಕವಾಗಿದೆ ಕಾಂಗ್ರೆಸ್ ಪಕ್ಷಕ್ಕೆ ಉಲ್ಲಾಸದಾಯಕವಾಗಿದೆ ನಾವು ಗೆಲುವಿನ ಸಮೀಪಿದ್ದೇವೆ ಏಳನೇ ತಾರೀಕಿಗೆ ಮತಪಟ್ಟಿಗೆಯಲ್ಲಿ ಜನ ನಿರ್ಧಾರ ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಊಟ ಮಾಡ್ಕೊಂಡು ಹೋಗಬೇಕಾಗಿ